ಬಾರ್ ಬಾ ಮಗಳ, ಬಾ ಕುಂದ್ರು ಬಾ ನನ್ ಮಗಳ. ಆ, ನೀ ಏನ ಬ್ಯಾಸರ ಮಾಡ್ಕೋಬೇಡ, ಆ, ಎಲ್ಲಾ ಚಲೋ ಆಕತಿ, ಬಾ ಕುಂದ್ರು ಬಾ. ಏನ್ ಬೇ ದೊಡವ, ನಮ್ಮ ಅತ್ತೆ ನಮ್ಮ ಮಾವ ಕರ್ಕೊಂಬಂದ ಎಷ್ಟು ಮೋಸ ಮಾಡ್ತಾರಂತೇಳಿ ಅನ್ಕೊಂಡಿದ್ದಲ್ವ ನಾವು. ನಮ್ಮ ಮಾವನ್ ಮಾತ್ ಕೇಳ್ಕೊಂಡ ನಾವು ಬಂದ್ವಿ ನೋಡ್, ನಮ್ಮ ಪರಿಸ್ಥಿತಿ ಎಲ್ಲಿಗ್ ಬಂದ್ ನಿಂತೈತಿ. ಇವ ನೀ ಏನು ಚಿಂತೆ ಮಾಡ್ಬೇಡ, ಎಲ್ಲಾ ಚಲೋ ಆಕತಿ. ಆ, ಬಾ ನೀ ಫಸ್ಟ್ ಕುಂದ್ರು ಬಾ, ಆಮೇಲೆ ಏನಾತ ಏನಿಲ್ಲ ಅನ್ನೋದು ಎಲ್ಲ ಹೇಳಂತ ನನಗ. ಕರಿ ನಿನ್ ಮಗ ಕರಿವ.
ಬೇ ಅವ್ವ, ನೀ ಏನ್ ಬೇ, ನಾನು ನಿನಗೆ ಹೇಳಕತ್ತೆ ಬಾಳ ತತ್ತೆ, ನಂದು ಹೊಟ್ಟೆ ಹಸ್ದೈತಿ ಹೊಟ್ಟೆ ಹಸ್ದೈತಿ ಅಂತೇಳಿ ನನಗೆ ಊಟ ಕೊಡ್ ಬೇ ಅವ್ವ.
ಅಯ್ಯಯ್ಯ ಪಾಪ, ಆ ಹುಡುಗ ಉಣ್ಣಾಕ್ ಕೊಡ್ತೇನೆ ಅಂತ ಹೇಳಿ ಕರ್ಕೊಂಬಂದೆ, ಆ, ಮಾತಾಡ್ಕೊಂತ ನಾನು ನೆನಪ ಆಗ್ಬಿಟ್ ನೋಡ್ಬಾ. ಯಪ್ಪ ಮೊಮ್ಮಗನ ಕುಂದ್ರ, ನಾ ಹೋಗಿ ಬಟ್ಟಲ್ದಾಗ ಅನ್ನ ಹಾಕೊಂಡ್ ಬರ್ತೀನಿ.
ಬೇ ಅವ್ವ, ನೀನು ಇಲ್ಲೇ ಕುಂದ್ರಿ ಬೇ. ಇದ್ ನೋಡ್ ಬೇ ಅವ್ವ, ನೆಲ ಎಷ್ಟ್ ತಣ್ಣಗೈತಿ ಅವ್ವ. ಮತ್ತೆ ಪಾಪಾಗುನು ಇಲ್ಲೇ ಹಾಕ್ ಬೇ, ಪಾಪಾನು ಆಡ್ತೈತಿ.
ಹ್ಞೂನ್ಪ ಮಗನ, ನೆಲ ತಣ್ಣಗೈತಿ, ಆ, ಕುಂದಿರ್ತೀನಿ ತಡಿ, ನಾನು ಇಲ್ಲೇ ಕುಂದಿರ್ತೀನಿ, ಮತ್ ನಿಮ್ ಪಾಪಗನ ಇಲ್ಲೇ ಹಾಕ್ತೇನೆ. ತಗೋಪ್ಪ ಮೊಮ್ಮಗನ ತಗೋ, ಅನ್ನ ಸಾರು ಐತ್ ನೋಡ. ಪಾಪ ಹುಡುಗ ಹೊಟ್ಟೆ ಹಸ್ದ್ ಬಿಡತಿ. ನಾನ ಏನ್ ಬಿಡವ, ನಂದ ಲಕ್ಷ್ಯ ಆ, ಒಂದ್ ಕಡೆ ಲಕ್ಷ ಇದ್ರ ಒಂದ್ ಕಡೆ ಲಕ್ಷ ಇರಂಗಿಲ್ಲ. ಉಣ್ಣಾಕಂತ ಹೇಳಿ ಕರ್ಕೊಂಬಂದ ನಾನು ಹಂಗ ಮಾತಾಡ್ಕೊಂಡ್ ನಿಂತ್ಬಿಟ್ ನೋಡು. ಇವತ್ ತಗಳ ನಿನ್ ಮಗು ಉಣ್ಣ ಕೊಡು, ತಗಳ ಮೊಮ್ಮಗನ ಉಣ್ಪ.
ಅವ್ವ ಇಲ್ಲಿ ನೋಡ್ ಬೇ ಅವ್ವ, ಅಮ್ಮ ನೋಡಿಲ್ಲಿ ಅನ್ನ ಸಾರು ತಗೊಂಡಾಳ ಬೇ ಅವ್ವ. ಮತ್ತೆ ನೀನು ಊಟ ಮಾಡಿ ಆ, ಬಾಳ ತಾತೆ ಬಾ ಬೇ ಅವ್ವ, ನೀನು ಊಟ ಮಾಡ್ಬಾ.
ವಲ್ಪ ನಾನು ಉಣ್ಣಕಾಯಪ್ಪ, ನೀ ಉಣ್ಣು. ಆ, ಪಾಪ ಮುಕ್ಕೊಂಡೈತಿ, ಮತ್ ಈಗ ಎದ್ರ ಜಗ್ಗ್ಯಾಡ್ತೈತಿ, ನೀ ಉಣ್ಣಪ್ಪ ಹೊಡ್ತುಂಬ. ಅಲ್ವಾ ನನ್ ಮಗಳ, ಆ, ನೀನ ಅದ್ರಾಗ ಒಂದ್ ಎರಡು ತುತ್ತು ಉಣ್ಣುವ, ಮತ್ ನೀನು ಏನಾರ ಉಂಡಿ ಏನಿಲ್ಲ, ಉಣ್ಣು ನೀ ಒಂದ್ ಎರಡು ತುತ್ತು ಅದ್ರಾಗ. ಒಲ್ ಬೇ ದೊಡವ, ಉಣ್ಣಾಕ ಒಲ್ವಾ ನಾನ, ಇಷ್ಟ ನಂದು ಹೊಟ್ಟೆ ತುಂಬಿ ಹೊರಚಲ್ಲೈತಿ, ಒಲ್ವಾ ನಾನು ಉಣ್ಣಾಕ. ಹಂಗ್ಯಾಕಂತೀವಿ, ಕೂಳು ನೀರ್ ಬಿಟ್ನಂದ್ರ ಎಲ್ಲಾ ಸರಿ ಹೋಗತನ. ಅಂದಂಗ ತಂಗಿ, ಆ, ಮತ್ತ ನೀನು ನಿನ್ ಗಂಡ ಅಲ್ಲಿ ಯಾವ್ದ ಊರಾಗ ಕೆಲ್ಸ ಐತೆ ಅಂತೇಳಿ ಹೋದ್ರವ, ಮತ್ತ ಹೋದಾರ ಹನ್ನೊಂದ್ ವರ್ಷ ಮಟ ಅಲ್ಲೇ ಇದ್ರಿ. ಹ್ಮ್, ಮತ್ತೆ ಈಗ ಯಾಕೆ ಬಂದ್ರವ? ಅಲ್ಲ ಬಂದ್ ಈಗ ಯಾಕೆ ಇಲ್ಲಿ ಮೊಸರು ತಂಗದಾಗ ಅದಿರಿ ನೀವು, ಏನಾತ? ಹ್ಞೂ ಬೇ ದೊಡವ, ನೀನ ನೋಡ್ತಿದ್ದಿಲ್ವಾ ನಮ್ಮ ಅತ್ತಿಯರ ನಾವ್ ಹೊಟ್ಟಿಲಿದ್ದಾಗ ಹೆಂಗ್ ಮಾಡ್ತಿದ್ರ ಹೆಂಗಿಲ್ಲ, ಆ ಉಣ್ಣಾಕ್ ಕೊಡ್ತಿದ್ದಿಲ್ಲ ತಿನ್ನಾಕ್ ಕೊಡ್ತಿದ್ದಿಲ್ಲ. ಮತ್ತ ನನ್ ಗಂಡಗ ಹೇಳಿ ಕರ್ಕೊಂಡು ಹೋದ್ನಿವ, ಅಲ್ಲಿ ಯಾರ ತವಳರ ಕಂಪ್ನಿ ಕೆಲ್ಸ ಐತೆ ಅಂತ ಹೇಳಿದ್ರ, ಮತ್ ನನ್ ಗಂಡನ ಹ್ಞೂ ಅಂತೇಳಿ ಬಂದ, ಇಬ್ರು ಕೂಡಿ ಹೋದಿವ ನಾವು. ಹೋಗೋದ್ರಾಗಂದ್ರ ಅಲ್ಲಿ ಮನಿ ಬಾಡಿಗೆ ಸಿಗಾಕ ಅದು ಬಾಳ ಕಷ್ಟಪಟ್ಟಿವ ನಾವು. ಮತ್ತೊಂದ್ ಮನಿ ಬಾಡಿಗೆನೂ ಸಿಕ್ತ, ಮತ್ತ ಇವ್ರಿಗೂ ಕೆಲ್ಸ ಸಿಕ್ತ, ಒಬ್ರು ದವಳರ ಕರ್ಕೊಂಡ್ ಹೋದ್ರ ಅವ್ರ ಜೋಡಿ ಕೆಲ್ಸಕ್ಕ. ಮತ್ತ ಅಲ್ಲೇ ಹೊರಗ ಏನ ಹಮಾಲಿ ಮಾಡ್ದೈತಿ ಅಂತೇಳಿ ಕರ್ಕೊಂಡ್ ಹೋದ್ರ, ದಿನಾ ಹೊಂಟಿದ್ರು ಕೆಲ್ಸಕ್ಕ. ಹೆಂಗ ಒಂದ ನಡ್ದತ್ತ ನಮ್ ಜೀವನ. ಆ ಮತ್ತ ಈಗ ಹನ್ನೊಂದ್ ವರ್ಷ ಆತಲ್ ಬೇ ದೊಡವ ಅವ್ರ ಕೆಲ್ಸಕ್ಕ. ಮತ್ತ ಒಳಗ ಕರ್ಕೊಂಡ್ ಪರ್ಮನೆಂಟ್ ಮಾಡ್ಕೊಳಕತ್ತಿದ್ರವ. ಮತ್ ನಾವು ಸಾಹೇಬ್ರ ಮನಿ ಮಠ ಹೋಗಿ ಅವ್ರ ಕೈಕಾಲ್ ಹಿಡ್ದು, ಮತ್ತ ಕರ್ಕೋರಿ ನನ್ ಗಂಡಗ, ನನ್ ಎರಡ್ ಮಕ್ಳದ ಅಂತೇಳಿ.
ಆ, ಎಲ್ಲ ಹೇಳಿದ್ನ ಅವ್ರಿಗೆ. ಅವ್ರು ಹ್ಞೂ ಅಂತಂದ್ ಹೇಳಿದ್ರ. ಆ, ನಾಳೆ ಬಾರ್ಪ, ಆ, ಮತ್ ನಿನಗ ಪರ್ಮನೆಂಟ್ ಮಾಡ್ಕೊಂತೀನ ಅಂತ ಹೇಳಿದ್ರ. ಇನ್ನೇನು ಬೆಳಕರ್ದ ಎಲ್ಲಾರ ಚಾಗಿ ಕುಡ್ದು ರೆಡಿ ಆಗಿದ್ವ, ಕಂಪ್ನಿ ಕಡೆ ಹೋದ್ರಾತ ಇವ್ರಿಗೆ ಪರ್ಮನೆಂಟ್ ಮಾಡ್ಕೊಂತಾರ ಅಂತಂದ್ ಹೇಳಿ. ಅಷ್ಟೊತ್ತನ್ನದ್ರಾಗಂದ್ರ ನಮ್ಮ ಮಾವ ಬಂದವ ಮನಿಗೆ. ಏನ ತಂಗಿ, ನೀವ್ ಇದ್ದಲ್ಲಿಗೆ ನಿಮ್ಮ ಮಾವ ಬಂದ? ಅವ ಎದಕ್ ಬಂದದ್ ನೀವು ಅಲ್ಲಿ? ಹ್ಞೂ ಬೇ ದೊಡವ, ಆ, ನಮ್ಮ ಮಾವ ಬಂದದ್ ನೋಡಿ ನಮಗೂ ಬಾಳ ಖುಷಿ ಆತ್ವ. ಆ, ನಮ್ಮ ಮಾವ ಮಗನ್ ನೆನಪಾಗಿ ಸೊಸಿ ನೆನಪಾಗಿ ಬಂದಾನ ನಮ್ಮನ್ ನೋಡಾಕ ಅಂತೇಳಿ ನಾವ್ ಮಾಡಿದ್ದೀವ. ನಮ್ಮ ಮಾವ ಬಂದದ್ದು ನಮ್ಮನ್ ನೋಡಾಕಲ್ಲ ದೊಡವ, ನನ್ ಗಂಡನ್ ತಲೆಯಾಗ ಇದ್ದದ್ದು ಇಲ್ಲದ್ದು ಹೇಳಿ ನಮ್ಮನ್ನ ಅಲ್ಲಿಂತ್ರ ಕರ್ಕೊಂಡ್ ಹೋಗಕ ಬಂದಾನ. ಆ ನಾ ನನ್ ಗಂಡಗ್ ಏನ್ ಹೇಳಿದ್ ಗೊತ್ತಂಬೆ ದೊಡವ? ಏ, ಏನ್ ಲೇ ನೀನ್ ಯಾರು ಇಲ್ದಾರ್ಗತೆ ಇಲ್ಯಾಕದಿ ನೀನ್? ನಮ್ದ ಆಸ್ತಿ ಸಾಕಷ್ಟೈತಿ, ಮತ್ತ ನಂದು ನೌಕರಿ ಐತಿ. ಆ, ನಿಮ್ ತಮ್ಮ ನೋಡಿದ್ರ ಈಗ ಕೆ ಎಂ ಸಿಗ ಅಡ್ಮಿಟ್ ಆಗ್ಯಾನ, ಅವಂಗ ಆರಾಮಿಲ್ಲ, ಇವತ್ತ ನಾಳೆ ಅನ್ನಕತ್ತಾನ. ಮತ್ತ ನೌಕರಿನ ನಿನ್ನ ಹೆಸರಿಗೆ ಹಚ್ತೀನಿ ನಾನ, ಬಾ ಮತ್ತೆ ಇಲ್ಲಿ ಯಾಕದಿ ನೀನ ಗೊತ್ತಿಲ್ಲದ ಊರಾಗ ಹೆಂಡ್ರು ಮಕ್ಳ ಕಡೆಗಿಂದ ಬಾ ಊರ್ಗ್ ಹೋಗಂಬಾ ಅಂತಂದೇಳಿ ಬಂದ್ವ. ಆ ಆದ್ರ ನಾ ಅಂದ ಬೇ ದೊಡವ ನನ್ ಗಂಡಗ, ಆ, ಬ್ಯಾಡ್ರಿ ಮತ್ತ ಇಲ್ಲೇ ಕೆಲ್ಸ ಚಲೋ ಐತಿ, ಮತ್ತ ಪರ್ಮನೆಂಟ್ ಆಗಾಕತೈತಿ, ಬೇಕಂದ್ರ ಪರ್ಮನೆಂಟ್ ಆದ್ಮೇಲೆ ಒಂದ್ ನಾಲ್ಕ್ ದಿನ ಹೋಗಿ ಬರನ್ರಿ ಅತ್ತಿಗೂ ಮತ್ ನಿಮ್ ತಂಗ್ಯಾರ್ಗ್ ಹೋಗಿ ಮಾತಾಡ್ಸ್ಕೊಂಡ್ ಬರಣ, ಮೊದ್ಲ ಕೆಲ್ಸ ಪರ್ಮನೆಂಟ್ ಆಗಲ್ ತಗೋರಿ ಅಂತ ಹೇಳಿದ್ರ ನನ್ ಗಂಡ ಕೇಳಿಲ್ವ. ಇವ ನಮ್ಮ ಮಾವ ಬಿಡ್ಲೇ ಇಲ್ಲವ ದೊಡವ, ಬಿಡ್ಲೇ ಇಲ್ಲ. ನನ್ ಗಂಡಗ ನಿಂತ್ ಬಿಟ್ಟ, ಬಾ ಹೋಗೋಣ ಬಾ ಹೋಗೋಣ, ಮತ್ತ ಅಲ್ಲಿ ನೌಕರಿ ಹಚ್ತೀನಿ ಬಾ ಅಂತಂತ ಹೇಳಿ ಅನ್ನೋದ್ರಾಗ ಅಂದ್ರ ನನ್ ಗಂಡ ಆ, ಬಂದ್ವ. ಮತ್ತ ನಾನು ನಡಿ ಮತ್ತ ಹೋಗೋಣ ಯಾಕಾತ್ರಿ, ಮತ್ತ ಎಲ್ಲಾರಿದ್ದ ನಾವ್ಯಾಕ ಯಾರ್ ಇಲ್ದಾರ್ಗತಿ ಇಲ್ಲಿರಾನ ನಡ್ರಿ ಅಂತ ಹೇಳಿ ಬಂದ್ವ ಎಲ್ಲಾರು ಕೂಡಿ. ಯವ್ವ ಬರೋದ್ರಾಗ ದೊಡವ ಹೇಳ್ತೀನಿ ನಿನ್ ಮುಂದ, ನಮ್ಮತ್ತಿ ನಮ್ಮ ನಾದ್ನಿಗಳು ಒಳಗ ಕರ್ಕರ್ಲಿಲ್ವ ನಮಗ. ನಾವ್ ಬರೋದ್ರಾಗ ಅಂದ್ರ ಅಲ್ಲೇ ನಮ್ಮ ಮಾವ ಬಾಡಿಗೆ ಕೊಟ್ಬಿಟ್ಟಂದೆ ಮ್ಯಾಗಿನ ಮನಿನು ಮುಂದಿನ ಮನಿನು, ಮತ್ತ ನಡುವ್ ಮನ್ಯಾಗ ತಾವ್ ಅದಾರವ. ಮತ್ತ ನಾನ ನನ್ ಗಂಡ ನನ್ ಮಕ್ಳು ಎಲ್ಲಿರ್ಬೇಕು? ಹ್ಮ್, ಅವ್ ಒಟ್ಟು ಒಳಗ ಬಿಡ್ಲಿಲ್ಲವ ಅವ್ರ, ಹೊರಗ ನಿಂತ್ ಬಿಟ್ಟಿದ್ರು ಅಷ್ಟ್ರು ಕೂಡಿ. ಆ, ಬ- ಏ ನಾವೆಲ್ಲಿ ಕರ್ಕೊಳ್ಳೋಣ ಒಳಗ, ನಿನಗೆಲ್ಲ ಹಚ್ಬೇಕು ನೌಕ್ರಿನ, ನೀವ್ ಅಲ್ಲಿ ಗಂಡ ಹೆಂಡತಿ ಇಲ್ಲಿ ಮಾತಾಡ್ಕೊಂಡು ಹಾಲು ತುಪ್ಪ ಉಣಕ್ ಹೋಗಿದ್ರಲ್ಲಿ, ಆ ನಾ ಹಚ್ಚಂಗಿಲ್ಲ ನೌಕ್ರಿನ, ನಿಮಗ ಮನಿನೂ ಕೊಡಂಗಿಲ್ಲ ಇರಾಕ, ಎಲ್ಲಿರ್ತೀರ ಇರ್ರಿ, ನೋಡು ಹೆಂಗ್ ಮೋಸ ಮಾಡಿದೆ ನಾನು ಅಂತೇಳಿ ನಾಗ ಕತ್ಬಿಟ್ರವ ದೊಡವ. ಹ್ಮ್, ಏನ್ ಬೇ ಹಿಂಗ್ ಮಾಡ್ತಾರಂತ ಅನ್ಕೊಂತಿದ್ದಿಲ್ ಬೇವ ನಾವು. ಯಾ ತಂದೆ ತಾಯಿ ಮಗಗ ಮೋಸ ಮಾಡ್ತಾರ ಬೇ? ನಾವೇನ ನಮ್ಮ ಮಾವನ್ ನಂಬಿಕೆ ಬಂದ್ನಂದ್ರ ನಮ್ಮ ಮಾವ ನೋಡ್ಬೆ ಎಷ್ಟ್ ಮೋಸ ಮಾಡಿದ್ ನೋಡ್ಬೆ ನಮಗ. ಈಗ ನಮ್ದು ಮಸೂತಿ ಅಂಗದಾಗ ಇರೋ ಪರಿಸ್ಥಿತಿ ಬಂತ್ ನೋಡ್ ದೊಡವ. ಏನ್ ಮಾಡ್ಲವ ನನಗಂತ್ರು ಎರಡ್ ಮಕ್ಳು ಕರ್ಕೊಂಡ್ ಎಲ್ಲಿ ಇರ್ಬೇಕು ಏನ್ ಮಾಡ್ಬೇಕು ಅನ್ನೋದು ಚಿಂತೆ ಆಗ್ಬಿಟ್ಟತ್ ಬೇ ದೊಡವ.
ಅವ್ವ, ಆ, ಮತ್ ನಾನು ಐತಲ್ದೆ, ಆ ಮತ್ ನಾನು ಆ, ಅನ್ನ ಸಾರು ಉಂಡ್ಯಾದೆ ಅಂದ್ರೆ ಹೊಟ್ಟೆ ತುಂಬತೆ. ಅವ್ವ, ನಾ ಇಲ್ಲೇ ಆಟ ಆಡಕ್ ಹೋಗ್ತೇನೆ ಅದೇ, ಮತ್ತೆ ಪಾಪ ನೋಡ್ತೀರ, ಪಾಪ ಇಲ್ಲೇ ಮಕ್ಕೊಂಡಾನೆ. ಹಾ ಅವ್ವ, ನಾ ಹೋಗ್ ಬರ್ಲಾ ಅವ್ವ?
ಇವ ದೊಡ್ಡವ, ನಮ್ಮ ಅತ್ತೆ ನಮ್ಮ ಮಾವಂದು ಹೇಳ್ಕೊಂತ ಕುತ್ಕೊಂಡ್ರ ದೊಡ್ಡದೊಂದು ಇದಾಕತ್ ತಗೋವ. ಕುಂದ್ರ ಬೇ ದೊಡ್ಡವ, ನೀನು ಎಷ್ಟೊತ್ ನಿಂದಿರ್ತಿ ಕುಂದ್ರ. ಹ್ಮ್ ತಂಗಿ, ಅಲ್ವಾ ಇಷ್ಟೆಲ್ಲ ಮಾಡ್ಯಾರ ಅವ್ರು? ಹ್ಮ್ ನಾ ಕೇಳಿದ್ನಲ್ಲೇ ತಂಗಿ, ನೀವು ಹೋದ್ಮೇಲೆ ನಿಮ್ಮ ಅತ್ತಿಗೆ ಯಾಕೆ ಹೋದ್ರವ, ಎಲ್ಲಿಗೆ ಹೋದ್ರ ಅಂತಂದ್ ಕೇಳಿದ್ರ ನಿಮ್ಮತ್ತೆ ನಿಮ್ ನಾದ್ನಿಗಳು ನೀರಾಡಿದ್ರಲೇ. ಏ ನನಗೆ ಹೆಂಗ್ ಗೊತ್ತೇವ, ನನಗೇನ್ ಹೇಳುಗಳ ಏನಕ್ಕೆ? ಗಂಡನ್ ತಲೆಯಾಗ ಇದ್ದದ್ದು ಇಲ್ಲದ್ದು ಎಲ್ಲ ತುಂಬ್ಕೊಂಡು ಗಂಡನ್ನ ಕರ್ಕೊಂಡ್ ಹೋಗ್ಯಾವ. ಮತ್ತ ನಮ್ ಭಾಡೆ ಅದನ ಹೆಂಡತಿ ಗುಲಾಮ, ಆಕಿ ಮಾತು ಕೇಳಿ ಆಕಿ ಹಿಂದ ಹೋಗ್ಯಾನ. ನಾವ್ರ ಏನ್ ಮಾಡಕ್ ಹೋಗೋಣವ, ಎಲ್ಲಿ ಹೋಗ್ಯಾರ, ಎಲ್ಲಿ ಬಿಟ್ಟಾರ, ಏನ್ ಮಾಡ್ಕೊಂಡ್ ತಿಂದಾರ, ನಮಗೆ ಎದಕ್ ಬೇಕ? ಏನ್ ಆಗ್ತ ಅನ್ನೋದ್ ಕಬರಿಲ್ಲ, ನಾದ್ನಾರ ಅನ್ನೋದ್ ಕಬರಿಲ್ಲ, ಗಂಡನ್ ಕರ್ಕೊಂಡು ಹೋದ್ಲವ ಅಂತ ಹೇಳಿ ಇಷ್ಟೆಲ್ಲ ಅಂದ್ರವ. ನಾನು ಹಿಂಗ್ಯಾಕ್ ಮಾಡಕ್ ಹೋದ್ಲ ಅಂತಂದೇಳಿ ನಾನು ಮತ್ತ ನಿನ್ನ ಸಬ್ಸಿಟ್ ಆದ್ಮ, ಅಲ್ಲ ಹೇಳ್ಬೇಕಲ್ಲ ಅತ್ತಿಗೆ ಅಂತಂದೇಳಿ. ಮತ್ತೆ ಇಷ್ಟೆಲ್ಲ ಮಾಡಿರೋದ ನನಗೇನ್ ಗೊತ್ತವೇ ತಂಗಿ, ನೀ ಹೇಳಿದ್ಮೇಲೆ ಗೊತ್ತಾತ್ವ. ನೋಡ್ದೆ ಯಾಕೆ ಮಳ್ಳಿ ನಿಮ್ಮ ಅತ್ತಿಗೆ ಊರ್ ಮಿಂಡ್ರಗಾಳಿಗೆ ಆ ಹಿಂಗ ಇಷ್ಟೆಲ್ಲ ಮಾಡ್ಯಾಳ ಆಕೆ? ಹೌದ್ವೇ ದೊಡವ, ಅವ್ರಿಗೇನು ಮಾತಾಡಕ ಬಾಯ್ ಮೇಲೆ ಖಬ್ರ ಇಲ್ವ, ಹೆಂಗ್ ಬೇಗ ಹಂಗ್ ಮಾತಾಡ್ತಾರ. ಹ್ಮ್ ಅಲ್ವೇ, ಇವ್ರ ನನಗ ಚಂದಾಗಿ ನೋಡ್ಕೊಂಡಿದ್ನಂದ್ರ ನಾ ಯಾಕೆ ಇವ್ರನ್ ಬಿಟ್ಟು ಹೋಗಿದ್ನಿವ? ನಾನು ಅತ್ತಿ ಮಾವ ನಾದ್ನೇರ್ ಅಂತೇಳಿ ಚಂದಾಗ ನೋ ಎಲ್ಲಾ ಮಾಡ್ಕೊಂಡ್ ಹೋಗಿದ್ನಿವ ಜೀವನ. ಈ ನಾದ್ನೇರ ಒಬ್ರ ಚಲೋ ಇದ್ರೆಂಬೆ ಏನ ಹಾಕೊಂಡಿರ್ತೈತಿ, ಸಣ್ಣಕಿ ಚಲೋ ಇದ್ಲವ. ಮತ್ತ ಅವಾಗ ಅವಾಗ ಏನ ನಾನು ಉಣ್ಲಿಲ್ದಾಗ ಅಂಗಡ್ಯಾಗ ಹೋದಾಗ ಪೆಪರ್ಮೆಂಟ್ ಅದ ತಂದಾಗ ಒಂದೊಂದು ಕೊಡ್ತಿದ್ವ ಪಾಪ, ಸುಳ ಅನ್ಬಾರ್ದು ದೊಡವ, ಸಣ್ಣದ ಚಲೋ ಇದ್ವಿ. ಇವ್ರ ಇಬ್ರು ನೋಡುವ ಇವ. ಆ ಹಿಂಗ ಬೇ ದೊಡವ, ಒಂದಿನ ಏ ನಮ್ಮ ಮಾವ ತೆಲಿಕಾಲ್ ಪಲ್ಯ ತಗೊಂಬಂದ್ ಕೊಟ್ಟಿದ್ನ ಬೇ, ಮನ್ಯಾಗ ಮಾಡುವ ಅಂತಂದೇಳಿ ಎಲ್ಲಾ ಸ್ವಚ್ಛಂಗ ತೊಳೆದು ಮಾಡಿಟ್ಟ ಆ ಬಂದಿಂದ ಹೊರಗ ಊಟ ಕರ್ದ್ರಾತಂತೇಳಿ ನಾ ಮತ್ತ ಒಳಗ ನೋಡೋದ್ರಾಗಂದ್ರ ತೆಲಿಕಾಲ್ ಪಲ್ಯದ ಕಸ ಎಲ್ಲ ತಗೊಂಡ್ ಅದ್ರಾಗ ಹಾಕ್ಯಾರ ಬೇ ದೊಡವ ಇಬ್ರು ನಾದ್ನೇರ. ಹಾ ಏನ್ ಮಾಡ್ತೀವಿ, ಇಷ್ಟೆಲ್ಲಾ ಮಾಡ್ಯಾರ ಬೇ, ಇದನ್ನ ಯಾರು ಸಹಿಸ್ಕೊಂತಾರ ಹೇಳ್ಬೇ ನೀನ? ಇವ ಇಷ್ಟೆಲ್ಲಾ ಸಹಿಸ್ಕೊಂಡ ಆದ್ರ ನಾನ್ ಜೀವನ ಮಾಡಕತ್ತಿದೆ. ಆದ್ರ ಮತ್ತ ಹುಡುಗ ಹೊಟ್ಟೆಲ್ ಇದ್ದಾಗಂತ್ರ ನನಗ್ ಇರಕ ಆಗ್ಲಿಲ್ವಾ, ಉಣ್ಣಾಕ ಕೊಡ್ತಿದ್ದಿಲ್ ಬೇ, ಬರೇ ಕೆಲ್ಸ ಮಾಡ್ಸ್ಕೊಂತಿದ್ರು, ಹೊಟ್ಯಾಗ ಸಂಕಟ ಆಗಿ ಉಳ್ಯಾಡ್ತಿದ್ದೆ ನಾನು. ಆವಾಗ ಮತ್ ನಾನ್ ಊರ್ಗ್ ಹೋಗಿದ್ದೆ ದೊಡವ. ಈಗ ಹಡ್ಕೊಂಡ್ ಮೇಲೆ ಚಂದಾಗಿರ್ತಾರಂದ್ರ ಆ ಹುಡುಗಗೊಂದ ಹಾಸಾಕ ಇದು ಕೊಡ್ಲಿಲ್ ಬೇ ಚಾಪಿನ. ನಮ್ಮತ್ತೆ ಹೊಸ ಚಾಪಿವ ನಾನ್ ಹಳೆಯಾಗ ತಂದಿ, ನಾನು ನಿನ್ ಮಗಗ್ ಹಾಸಾಕ್ ತಂದಿಲ್ಲ ನಾನು, ಪಿಸ್ರಿ ಹಂಗ ಹಿಂಗ ಅಂತೇಳಿ ಚಾಪಿ ಜಕ್ಕೊಂತಂದ್ರ ಹುಡುಗ ಮೂರ್ ಉಳ್ಕೆ ಉಳಿತ ದೊಡವ. ಏನ್ ಮಾಡ್ತೀವಿ ಮತ್ತ ಕಾಲ್ ಒರ್ಸೋದು ಗೋಣಿ ತೊಟ್ ಕೊಟ್ಟಳ ಆ ಹುಡುಗ ಹಾಸಾಕ. ಇಷ್ಟೆಲ್ಲಾ ಮಾಡಿದ್ರ ನೋಡುವ, ನೀನ ಹೇಳ್ಬೇಕು ದೊಡವ, ಮತ್ ನಾ ಮಾಡಿದ್ದ ಕರೆ ತಪ್ಪೇನ ಚಲೋನ ಹೇಳ್ ನೀನ. ಹ್ಮ್ ಯವ್ವ ನನ್ ದೊಡವ, ನಾ ಏನ್ ಮಾಡ್ಲಿ ಬಿಡುವೆ ಯವ್ವ, ಈಗ ಇಷ್ಟೆಲ್ಲಾ ಆತ, ಮುಂದ ದೇವ್ರ ನಮ್ ಸುಖಾರ ಕೊಡ್ತಾನಂತೇಳಿ ಅಲ್ಲಿ ಹೋದಂದ್ರ ಅಲ್ಲಿ ಸುಖ ಸಿಗ್ಲಿಲ್ಲ. ಈಗ ಇಲ್ಲಿ ಬಂದಿವ, ಮುಂದ ನಮ್ ಜೀವನ ಹೆಂಗೇನ. ಇದು ನನ್ ಗಂಡ ಇವತ್ತಲ್ಲೇ ಕುಡ್ಕೊಂಬಂದೈತ್ ನೋಡು, ಏನ್ ಮಾಡ್ತಿ ಯವ್ವ ನನ್ ಮಗಳ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡವಾ ಏನ. ಆ ಈಗ ಉಣ್ಕಲ್ ಉಬ್ಬಿ ಪಾತಿ ಮೇಲೆ ಹಾಕೆಲ್ಲ ನಿನ್ ಬಾರನ ಹೆಂಗಾರ ಆಕಿ ಪಾರ್ ಮಾಡ್ತಾಳ, ಏನಾರ ಒಂದ್ ದಾರಿ ತೋರಿಸ್ತಾಳ. ಹಾ ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಮತ್ತ ನಿನ್ ಮಕ್ಳಿಗೆ ಏನಾರ ಉಣ್ಣಾಕ ಅದು ಬೇಕಂದ್ರ ಇಲ್ಲಿ ಬಾ ನನ್ ಮನಿಗೆ, ನನ್ನ ನೀನ್ ಒಂದ್ ತಾಯಿ ಅಂತ ತಿಳ್ಕ, ನಾನು ಏಟ್ ಮಾಡ್ತೀನಿ ಆ ತರ ಕೊಡ್ತೀನಿ. ಆಯ್ವ, ನೀ ಏನ್ ಚಿಂತೆ ಮಾಡ್ಬೇಡ. ನಿನ್ ಗಂಡ ಬಂದ್ಮೇಲೆ ನೋಡೋದು ಏನೇನ್ ಮಾಡ್ತೀರಿ, ಏನೇನ್ ಮಾತಾಡ್ಕೊಂತೀರಿ ಮಾಡ್ಕೊಂಡ್ ಹೋಗ್ರಿ. ಮತ್ತ ಏನ್ ಮಾಡ್ಬೇಕು ಅಂತ ಅತ್ತಿ ಮಾವ ಅದಾರ ಅಂದ್ಮೇಲೆ.
ಹ್ಮ್ ಆತ್ ಬೇ ದೊಡವ, ಮತ್ತ ನಾನು ಬಿ ಫಾತಿಮನ್ ಮೇಲೆ ನಂಬಿಕೆ ಇಟ್ಟೀನಿ, ಭರವಸೆ ಇಟ್ಟೀನ್ವ. ಮತ್ತ ಆಕಿನ ನನಗೆ ಯಾವ ದಾರಿಗೆ ಹಚ್ತಾಳ ಹಚ್ಚಲಿ. ಹ್ಮ್ ನೋಡೋಣ ಅಂತ ಮುಂದೆ ಎಲ್ಲೆಲ್ಲಿಗೆ ಆಕತೆ. ಆತ್ ತಗೋಬೇ ದೊಡ, ಹೊಕ್ಕಿ ನಾನು. ಮತ್ ಇವ್ರು ಬಂದ್ಗಿಂದರನ ನೋಡ್ತೀನಿ ಮುಂದಿಂದ ಏನ ಎಂತ ಅನ್ನೋದ ಮಾತಾಡ್ತೇನೆ ಇವ್ರು ನಾನು. ಆತ ಆಯವ ಹೋಗಿ ಬರ್ಲೇ ದೊಡವ ನಾನು. ಇಂಥ ಕಷ್ಟ ಯಾ ಹೆಣ್ಮಕ್ಳಿಗೆ ಬರಬಾರ್ದಪ್ಪ ದೇವ್ರೆ. ಆ, ಪಾಪ ಎರಡ್ ಮಕ್ಳು ಕರ್ಕೊಂಡ್ ಈಗ ಎಲ್ಲಿ ಇರ್ತೈತೆ ಏನಿದೆ ಹುಡುಗಿ. ಮಸೂತಿ ಅಂಗಳದ ನೋಡಿದ್ರ ಬಿಸಿಲೈತಿ, ಆ ಬಿಸ್ಲಾಗ ಹೆಂಗ್ ಇರ್ತೈತಿ? ಹ್ಮ್ ಒಳಗರ ಹೋಗೋಣಂದ್ರ ಅತ್ತಿ ನೋಡಿದ್ರ ಕರ್ಕೊಲ್ತ ಒಳಗ. ಮ್ಯಾಗಿನ ಮನೆ ಅದೆಲ್ಲ ಬಾಡಿಗೆ ಕೊಟ್ಟು ಕುತ್ಕೊಂಡವ್ ಇವು ಮಾರ್ ಮಣ್ಣಾಗ ಗಡಲಿ. ಬಿ ಫಾತಿಮಾ ಸಿದ್ದಪ್ಪ ಜ ಇವಕ್ಕ ಚಲೋ ಮಾಡ್ಬೇಕು, ಇವ ಚಲೋ ದಾರಿ ತೋರ್ಸ್ಬೇಕ. ಎಲ್ಲಿ ಹೋಗ್ಯಾರ ಏನ್ ನೋಡಿ ಇವ್ರು. ಎಷ್ಟೊತ್ತಾತ್ ಹೋಗಿ. ಮತ್ ನಾನು ದೊಡ್ಡವ್ರ ಮನೆಗ್ ಹೋಗಿ ಬಂದ್ರಿ ಇನ್ನಾದ್ರೂ ಬಂದಿಲ್ಲ ಇವ್ರ. ಒಂದಿಟ ಲಗು ಲಗು ಬಂದ್ ಎಲ್ಲಾರ ಮನಿದಾಗ ಒಂದಿಟ ವ್ಯವಸ್ಥೆ ಮಾಡ್ಬಾರ್ದ? ಇಲ್ಲಿ ನೋಡಿದ್ರ ಬಿಸಿಲು ಸುರಿಯಾಗತ್ತೈತಿ. ಹುಡುಗನ್ ಕಟ್ಕೊಂಡ್ ನಾ ಹೆಂಗ್ ಕುಂದ್ರಲಿ ಇಲ್ಲಿ ಹೊರಗ? ಏನೇನ್ವಾ ಇವ್ರಿಗಂತ್ರ ಬುದ್ಧಿ ತಿಳಿಯಂಗಿಲ್ಲ ಏನಿಲ್ಲ.
ಅವ್ವ ಏನ್ ಬೇ ಅವ್ವ, ಅಪ್ಪ ಮತ್ತ ಹೊರಗೆ ಹೋಗಿ ಬಾಳ ತಪ್ಪ ಬೇ. ಆ ಮತ್ತ ಇನ್ನು ಮಟ್ಟ ಬಂದಿಲ್ಲಲ್ವೇ ಅಪ್ಪ, ಎಲ್ಲಿಗಾನೆ?
ಯಪ್ಪ, ನಾನ ನಿಮ್ಮಪ್ಪನ ದಾರಿನ ಕಾಯಕತ್ತೀನಪ್ಪ, ಎಷ್ಟೊತ್ತಾತ ಬರ್ಲೇ ಇಲ್ಲ ಇವ್ರ ಅಂತ ಹೇಳಿ. ಮತ್ತ ಆ ಟ್ರಂಕ್ ಒಂದ್ ಏನ್ ತಗೊಂಡೋಗಿಟ್ಟಾರ ಏನಪ್ಪ ನಿಮ್ಮಪ್ಪ? ಆ, ಇಲ್ಲೇ ಇಡು ಅಂತಂದ್ ಹೇಳಿರ್ ಕೇಳಿಲ್ಲ. ಆ ಹುಡುಗನ ಅದ್ರಾಗ ಅರಿಬ್ ಅದಾವು, ಎಲ್ಲಿ ಇಟ್ಟಾರ ಏನ ಬಿಡಪ್ಪ ನಿಮ್ಮಪ್ಪ.
ಏನ ನೀನ ನಿಮ್ ದೊಡ್ಡವನ ಮನಿಗೆ ಹೋಗಿ ನೀನ ಬರೋಬ್ಬರಿ ನಾಲ್ಕು ತಾಸು ಆಗಿತ್ತ. ಆ ಈಗ ಬರೋದಾ? ಅಪ್ಪ ನೀ ಎಲ್ಲಿ ಹೋಗಿದ್ದೀಪ ನೀನ? ಅವ ನಿನ್ ದಾರಿ ಕಾಯಕತ್ತೆ ಬಾಳ ತಾತೆ. ಅವ್ವ ಮತ್ತೆ ನೋಡಿ ಬೇ ಅಪ್ಪ ಬಂದಾನೆ.
ರೀ ಎಲ್ಲಿ ಹೋಗಿದ್ರಿಪ್ಪ ನೀವು? ಅಲ್ಲ ಹೋದೋರ್ ಹೋದೋರ್ ಅತ್ತಾಗ ಹೋಗ್ಬಿಟ್ಟಿರಲ್ರಿ. ಆ, ಮತ್ ನಾವ್ ನೋಡಿದ್ರಿ ಇಲ್ಲಿ ಬಿಸ್ಲಾಗ ಎಷ್ಟೊತ್ತ ಕುಂದ್ರಬೇಕ್ರಿ. ಮತ್ ಅಲ್ಲಿ ದೊಡ್ಡವ್ರ ಮನೆಗ್ ಹೋದಿರಿ, ಮತ್ ಹುಡುಗ ಅಲ್ಲೇ ಉಂಟ್ ಒಂದಿಟ ಅನ್ನಾನ ಮತ್ ಕರ್ಕೊಂಬಂದೆ. ಆ, ಅದೆಲ್ಲ ಹೋಲ್ ಬಿಡ್ರಿಪ್ಪ. ಮತ್ತೆ ಎಲ್ಲಾರ ನೋಡಿದ್ರೇನ್ರಿ ಮನಿನ? ಮತ್ತೆ ಎಷ್ಟ್ ಎಷ್ಟ್ ದಿನ ಅಂತ ಇಲ್ಲೇ ಇರೋದ್ರಿ? ಮಸೂತಿ ಅಂಗಳದಾಗ ನೋಡ್ರಿ ಇಲ್ಲಿ ಬಿಸಿಲು. ಏನನ್ರಿಪ್ಪ ನನಗಂತ್ರ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಒಂದು ತಿಳಿವಲ್ತ್ ಹೋರಿ.
ಏ ನೀನ ನೀ ಸ್ವಲ್ಪ ಸಮಾಧಾನ ಮಾಡ್ಕೋ. ನಾನು ಈಗ ಅದಕ್ಕ ಹೋಗಿದ್ದೆ ಮನಿ ನೋಡಾಕಂತ ಹೇಳಿ, ಆದ್ರ ನಾ ನೋಡಿದ್ದೆ ಮನಿ ಅಲ್ಲ. ಆ ಮತ್ತ ನಾ ನಿಮ್ ಮುಂದೊಂದ್ ಮಾತ್ ಹೇಳ್ಬೇಕೆ. ಆ ನೋಡಿಲ್ಲಿ, ಆ ನಮ್ಮ ಉಣ್ಕಲ್ ಒಳಗ ಮಿರ್ಚಿ ಬಜ್ಜಿ ಅಂಗಡಿ ಅದಾವು, ಆದ್ರೆ ಕಡಿಮೆ ಅದಾವು. ಈಗ ನಮಗಂತೂ ಮಾಡಾಕ ಏನು ಕೆಲಸ ಇಲ್ಲ. ನಾವಂತೂ ಈಗ ಊರ್ ಬಿಟ್ಟು ಬಂದ್ವಿ. ಮತ್ತ ನಮ್ಮಪ್ಪ ನಮ್ಮವ್ವಾರ ನಮಗಂತೂ ಮೋಸ ಮಾಡಿದ್ರೆ ಈಗ ನಾವ್ ಇದನ್ನ ತಲೆಯಾಗ ಇಟ್ಕೊಂಡೆ ನಾವ್ ಇಲ್ಲೇ ಕುಂತ್ರೆ ಜೀವನ ಆಗೋದಿಲ್ಲ, ಹೌದಿಲ್ಲ? ಹಾ ಮತ್ತ ನಾ ಏನಿದ್ದೆ ಹೋಗ್ತೀನಿ ಈಗ, ನಾವೊಂದ್ ಯಾಕೆ ಮಿರ್ಚಿ ಬಜ್ಜಿ ಅಂಗಡಿ ಹಚ್ಚಬಾರ್ದೆ? ನಮಗ್ ವ್ಯಾಪಾರ ಆಕೈತಿ. ವ್ಯಾಪಾರ ಆದ್ಮ್ಯಾಗ ನಾವು ಅದು ರೊಕ್ಕ ತಗೊಂಡೆ ಮಕ್ಕಳಿಗೆ ಸಾಲಿ, ಆಮ್ಯಾಗ ಒಂದ್ ಮನಿ ಹಿಡಿನಂತೆ. ಹಾ ಬಾಡಿಗೆನ ಆಗ್ಲಿ ಒಂದ್ ಮನಿ ಹಿಡಿದ ನಮ್ ಜೀವನ ನಾವು ನಡ್ಸ್ಕೊಂತ ಹೋಗುನಂತೆ. ಆ ಮತ್ತೆ ನೀ ಮಾತಿಗೆ ಏನಂತಿ?
ಅಲ್ರಿ ನೀವ್ ಹೇಳೋದು ಖರೆ ಐತ್ರಿ. ಆ, ಮತ್ತ ಚಲೋ ವಿಚಾರನ ಮಾಡಿರಿ ನೀವು. ಆ, ಅದಕ್ಕೆಲ್ಲ ರೊಕ್ಕ ಬೇಕಲ್ರಿ, ಎಣ್ಣಿ ಹಿಟ್ಟು ಮತ್ತ ಅದನ್ನೆಲ್ಲ ತರಕ್ ರೊಕ್ಕ ಬೇಕಾ ಬ್ಯಾಡ್ರಿ? ಮತ್ ನಮ್ ಕಡೆ ನೋಡಿದ್ರ ಒಂದ್ ರೂಪಾಯಿ ರೊಕ್ಕ ಇಲ್ರಿ, ಹೆಂಗ್ ಮಾಡ್ಬೇಕ್ರಿ ನಾವು?
ಏನಿನ ನೀನು ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ಹಾ, ಮತ್ ನಾನ್ ಬರೀ ಮಾತಾಡಕತ್ತಿಲ್ಲ, ಅದಕ್ಕೆ ಏನ್ ಬೇಕ ಏನ್ ಬೇಡ ನಾನು ಎಲ್ಲ ವ್ಯವಸ್ಥೆ ಮಾಡೀನಿ. ಒಬ್ಬನ ಕಡೆ ನಾನು ಐವತ್ತು ರೂಪಾಯಿ ಸಾಲ ಇಸ್ಕೊಂಡೀನಿ. ಆ ನಮ್ ದೋಸ್ತ ಅವ, ಮತ್ತ ತಗೋಪ ಐವತ್ತು ರೂಪಾಯಿ ಅಂತ ಹೇಳಿ ಕೊಟ್ಟ ನನಗೆ ವ್ಯಾಪಾರ ಆದ್ಮ್ಯಾಗ. ಹಾ, ಮತ್ತ ಸ್ವಲ್ಪ ರೊಕ್ಕ ನಾ ಇಟ್ಕೊಳ್ಳೋಣ, ಅವಂದು ಸಾಲ ಐತಲ್ಲ ಅವಂಗ ವಾಪಸ್ ಕೊಟ್ಟು ಬಿಡೋಣ, ಹೌದಿಲ್ಲ?
ಹ್ಮ್, ಆತ್ ತಗೋರಿಪ್ಪ, ಆತ್ರಿ. ಆ, ಮತ್ತ್ ಇಷ್ಟೆಲ್ಲ ನೀವ್ ವಿಚಾರ ಮಾಡಿರಂದ್ರ ಆ, ಚಲೋ ಆಕತ್ರಿ. ಮತ್ ನೀವ್ ಅದಕ್ಕೆಲ್ಲ ಏನೇನ್ ಬೇಕು ನೋಡ್ರಿ, ಹಿಟ್ಟು ಎಣ್ಣೆ ಅದನ್ನೆಲ್ಲ ತಗೊಂಬರ್ರಿ. ಆ, ನಾಳೆಲಿಂತ್ರ ದೇವ್ರ ಹೆಸರು ತಗೊಂಡ್ ಅಂಗಡಿನ ಚಾಲು ಮಾಡನ್ರಿ.
ಹ್ಮ್, ಮತ್ತೆ ನೀನು ಚಿಂತೆ ಮಾಡಕ್ ಹೋಗ್ಬೇಡ, ಏನ್ ಆಕೈತೆಲ್ಲ ಎಲ್ಲ ಒಳ್ಳೇದಕ್ಕೆ. ಈಗ ಬಜಿ ಮಿರ್ಚಿ ಮಾಡಕ್ಕೆ ಏನೇನ್ ಬೇಕಲ್ಲ ಜ್ವಾನಿ, ನಾ ಎಲ್ಲ ಹೋಗಿ ತೊಂಬರ್ತೇನಿ. ಹಾ.